ಅಪ್ಪ ಕೃಷ್ಣ, ಒಂದ್ ಎರಡು ಮೂರು ದಿವಸದಿಂದ ಯಾಕೋ ನಮ್ ಸಿಡುಕ್ಮೂತಿ ಸಿದ್ದಪ್ಪ ಒಂಥರ ಆಡ್ತಾರೆ. ಅಲ್ಲ, ಬಿಟ್ಕಂಡ್ ಬಿಟ್ಟ ಹಾಗೆ ನನ್ನನ್ನೇ ನೋಡ್ತಿರ್ತಾರೆ, ಸುಮ್ ಸುಮ್ನೆ ನಗ್ತಾರೆ, ಕಾರಣವಿಲ್ಲದೆ ಸುಮ್ಮನೆ ಜಗಳ ಆಡ್ತಿರ್ತಾರೆ. ಅಲ್ಲ, ಇವ್ರ ತಲೆಯಲ್ಲಿರೋ ಸ್ಕ್ರೂ ಏನಾದ್ರೂ ಬಿದ್ದೋಗ್ಬಿಟ್ಟಿರ್ಬೇಕಾ? ಅದು ನೀನೇ ಹೇಗಾದ್ರೂ ಮಾಡಿ ಟೈಟ್ ಮಾಡ್ಬಿಡಪ್ಪ.
ಏಯ್, ಏನ್ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತಿದ್ಯಾ?
Good morning bro.
Good morning ಅತ್ಕೆ.
Good morning ಮೈದು. ನೋಡು, ನೀನ್ ಯಾವಾಗ್ಲೂ ಹೀಗೆ ನಗ್ನಗ್ತಾ ಇರ್ಬೇಕು, ಗೊತ್ತಾಯ್ತಾ?
ಸಾರಿ ನಚೆ, ಭೂಮಿ ಎಲ್ಲಿಗೂ ಬರಲ್ಲ.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.